परमैभ्यो अग्न सो अग्नवयाम उतो गतामकरं सूर्यस्य वयं देवानां सुमतौ स्याम। भगमेव भगवान् अस्तु देवाः तेन वयं भगवन्तः स्याम। त्वष्टा भव सर्वैर्वसवीनि।
कृन्वन्ति पर्जन्या अन्तरिक्षे बहुधा भवन्ति। दिवीं पयसोऽन्तर्च शुक्रास्तान आपः शक्रस्य वना भवन्तु। शिवेन मा चक्षुषा पश्यता पश्य मया तनुवो।
ಇಲ್ಲಿವರೆಗೂ ಕೂಡ ಅವರನ್ನ ಅತ್ಯಂತವಾಗಿ ನಾನು ಬಲ್ಲೆ. ಯಾವತ್ತೂ ಕೂಡ ನಾನು ಅವರ ಆಶೀರ್ವಾದವನ್ನ ಪಡಿತಾ ಇದ್ದೆ. ನನಗೊಂದು ಸನ್ನಿವೇಶ ಏನಂದ್ರೆ, ಒಂದ್ಸರಿ ಅವ್ರು ಹೇಳಿದ್ರು ಫಸ್ಟ್ ಡೇ ಕಾಲೇಜನ್ನ ಮಾಡಿಕೊಡ್ಬೇಕು ಅಂತ ಹೇಳಿದ್ರು ನನಗೆ. ಟಿ ಆರ್ ಶ್ರೀನಿವಾಸ ಶೆಟ್ಟರ್ ಬಾಯಲ್ಲಿ ಬಂತು ಅಂತೇಳಿ ಅದನ್ನ ಏನಾರು ಮಾಡಿ ಕಾ ಇಲ್ಲಿ ಕಾಲೇಜ್ ಕೊಡ್ಬೇಕಲ್ಲ ಅಂತೇಳಿ ಹೋರಾಟ ಮಾಡಿ ಪ್ರಯತ್ನ ಪಟ್ಟು ಕಾಲೇಜ್ ಮಂಜೂರಾತಿಯನ್ನು ಮಾಡಿಸ್ಕೊಟ್ಟೆ. ಆಗ ನಾನು ಭಾಳ ಜನದ ವಿರೋಧವನ್ನು ಎದುರ್ಕೋಬೇಕಾಗಿ ಬಂತು. ಅದಾದ ಮೇಲೆ ಕಟ್ಟಡವನ್ನು ಕಟ್ಟಬೇಕಾದಾಗ ನಮ್ಮ ಹತ್ರ ಯಾವುದೂ ಕೂಡ ಜಾಗ ಇರಲಿಲ್ಲ. ಆ ಜಾಗ ಪಡಿಬೇಕು ಅಂತೇಳಿ ನಾನು ಟಿ ಆರ್ ಶ್ರೀನಿವಾಸ ಶೆಟ್ಟರ್ ಹತ್ರ ಕಟ್ಟಡ ಕೊಡ್ತೇನೆ, ಎಲ್ಲಿ ಜಾಗ ಕೊಡ್ತೇನೆ ಅಂತ. ಜಾಗ ಹುಡುಕಿದ್ವಿ, ಎಲ್ಲಿ ನೋಡಿದ್ರು ಕೂಡ ಸಿಗ್ಲಿಲ್ಲ. ಆಗ ಅವ್ರು ಹೇಳಿದ್ರು, ನಾನು ಕೆಂಕೆರೆ ಹತ್ರ ಒಂದು ಜಾಗ ನೋಡಿದ್ದೀನಿ, ಅದು ಕೊಂಡು ಕೊಡಿಸ್ಕೊಡ್ತೇನೆ ಅಂತ ಹೇಳಿದ್ರು. ಆಯ್ತು ಅಂತೇಳಿ ಟಿ ಆರ್ ಶ್ರೀನಿವಾಸ ಶೆಟ್ಟರಿಗೆ ನಾನು ಹೇಳಿದೆ, ನಿಮ್ಮ ಹೆಸರು ಇಡ್ತೇನೆ ಅಂತಂದೆ. ಆಗ ಅವ್ರು ಹೇಳಿದ್ರು, ನಾನು ಒಬ್ಬನೇ ಹೆಸರು ಇಡೋದು ಬೇಡ, ಕೆಂಕೇರಿಯಲ್ಲಿರ್ತಕ್ಕಂಥವ್ರನ್ನು ಅವ್ರನ್ನೂ ಮನಸ್ಸು ಒಲಿಸ್ತೀನಿ. ಆಗ ಅವ್ರ ಮನಸ್ಸು ಒಲಿಸಿ ಆಮೇಲೆ ಕೊಡೋ ಕೆಲಸ ಮಾಡ್ತೀವಿ ಅಂದ್ರು. ಹಂಗಾಗಿ ಅವರು ಕೆಂಕೇರೆ ಬಸಪ್ಪನವರು, ಮಲ್ಲಪ್ಪ ಬಸಪ್ಪ ಇವರ ಹತ್ರನೂ ಕೂಡ ಅವರೆಲ್ಲ ಸೇರಿ ಆ ಜಾಗವನ್ನ ಬರ್ಸ್ಕೊಟ್ರು. ಹಾಗಾಗಿ ಬಹುಶಃ ಕರ್ನಾಟಕದ ಚರಿತ್ರೆಯಲ್ಲಿ ಯಾರ್ದಾರು ದಾನಿಗಳ ಹೆಸರಿಟ್ಟಿರ್ತಕ್ಕಂಥದ್ದು ಅಂತಂದ್ರೆ ಅದು ನಾನು ಅವರ ಕಾಲೇಜ್ಗೆ ಟಿ ಆರ್ ಶ್ರೀನಿವಾಸ ಶೆಟ್ಟರು ಬಸಪ್ಪ ಮರಳಪ್ಪ ಕಾಲೇಜು ಅಂತೇಳಿ ಬಿ ಎಂ ಎಸ್ ಕಾಲೇಜ್ ಅಂತಕ್ಕಂಥ ಹೆಸರನ್ನಿಟ್ಟು ಇವತ್ತು ಅವರ ಹೆಸರಿನಲ್ಲಿ ಇವತ್ತು ಕಾಲೇಜನ್ನು ಕಟ್ಟಿದ್ದಾರೆ. ಬಹುಶಃ ಇವತ್ತು ಕಾಲಗರ್ಭದಲ್ಲಿ ಪ್ರಕೃತಿನಲ್ಲಿ ಎಲ್ಲರೂ ಕೂಡ ಸೇರಿ ಹೋಗ್ತಾರೆ. ಹುಟ್ಟು ಮತ್ತು ಸಾವು ಅಂತಕ್ಕಂಥದ್ದು ಇರ್ತದೆ. ಆದರೆ ಅವ್ರು ಮಾಡಿದ ಕೆಲಸ ಯಾವತ್ತೂ ಕೂಡ ಆ ಕಾಲೇಜ್ ಇರೋವರೆಗೂ ಕೂಡ ಟಿ ಆರ್ ಶ್ರೀನಿವಾಸ ಶೆಟ್ಟರು ಹೆಸರು ಶಾಶ್ವತವಾಗಿರ್ತದೆ.
ಇಂಥ ಒಬ್ಬ ಅವರು ನೂರು ವರ್ಷ ತುಂಬುತ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾನು ಇವತ್ತು ಅವ್ರು ಬಂದು ಅವರಿಗೆ ನಾನು ಒಂದು ಆಶೀರ್ವಾದವನ್ನು ಪಡೆಯೋಕ್ಕೆ ಹೋದಾಗ ಅವರೊಂದು ಬಂದಿದ್ದು ಭಾಳ ಸಂತೋಷ, ಮುಂದಕ್ಕೆ ಮುಖ್ಯಮಂತ್ರಿಯಾಗಿ ಬನ್ನಿ ಅಂತಕ್ಕಂಥ ಮಾತು ಹೇಳಿದ್ರು. ಬಹುಶಃ ಅದು ಅದು ಮುಂದೆ ಏನಾಗುತ್ತೆ ಬೇರೆ, ಆದರೆ ನನ್ನ ಅವರ ಇರ್ತಕ್ಕಂಥ ಒಂದು ಬಾಂಧವ್ಯ ಇವತ್ತು ಆ ಮಟ್ಟಕ್ಕೆ ನನ್ನ ಪ್ರೀತಿಯಿಂದ ಆ ರೀತಿಯಾಗಿ ಮಾತನಾಡಿದ್ದಾರೆ ಅಂತೇಳಿ ನಾನು ಭಾವನೆ ಮಾಡ್ತೇನೆ. ಅವ್ರಿಗೆ ನಾನು ಇಷ್ಟೇ ಬಯಸ್ತಕ್ಕಂಥದ್ದು, ತಾಯಿ ಕನ್ನಿಕಾ ಪರಮೇಶ್ವರಿ ಅವ್ರಿಗೆ ಇನ್ನೂ ಹೆಚ್ಚು ಆಯುಸ್ಸು ಹೆಚ್ಚು ಆಯುಸ್ಸನ್ನು ಕೊಟ್ಟು ಆರೋಗ್ಯವನ್ನು ಕೊಡಲಿ. ಮತ್ತು ಎಲ್ಲೋ ಒಂದು ಕಡೆಗೆ ಸಮಾಜ ಸೇವೆ ಅಂತಂದರೆ ಟಿ ಆರ್ ಶ್ರೀನಿವಾಸ ಶೆಟ್ಟರು ಮೊದಲರಾಗಿರ್ತಿದ್ರು, ದಾನ ಧರ್ಮಕ್ಕೆ ಹೆಸರಾಗಿರ್ತಕ್ಕಂಥವ್ರು, ಯಾವತ್ತೂ ಕೂಡ ಯಾರಿಗೂ ನೋವು ಮಾಡ್ತಿರ್ತಕ್ಕಂಥದ್ದಲ್ಲ, ಊರಿನ ಯಾವುದೇ ಕೆಲಸ ಆದರೂ ಕೂಡ ಆಸಕ್ತಿಯನ್ನು ವಹಿಸ್ತಾ ಇರ್ತಕ್ಕಂಥವ್ರು. ಅಂಥವರು ಹೆಚ್ಚು ಕಾಲ ಬದುಕಬೇಕು. ಅದೇ ಮಾರ್ಗದರ್ಶನದಲ್ಲಿ ಎಲ್ಲರೂ ಕೂಡ ಬದುಕುವಂಥ ಕೆಲಸವನ್ನು ಮಾಡಬೇಕು. ಆ ರೀತಿಯಾಗಿ ಒಳ್ಳೆಯ ಸಂದೇಶವನ್ನು ಇವತ್ತು ಕೊಡ್ತಾ ಇದ್ದಾರೆ ಅವರು ಅಂತೇಳಿ ನಾನು ಭಾವನೆ ಮಾಡಿ ಅವ್ರಿಗೆ ತಾಯಿ ಆಶೀರ್ವಾದ ಮಾಡಿ ಹೆಚ್ಚು ಆರೋಗ್ಯವನ್ನು ಆಯುಷ್ಯನ್ನು ಕೊಡಲಿ ಅಂತೇಳಿ ನಾನು ಹಾರೈಸ್ತೇನೆ.
ಜೊತೆಗೆ ನಮ್ದೊಂದು ಬೇಡಿಕೆ. ಹಾಗೆ ರೀ, ಹ್ಞೂ, ಕೊಟ್ಬಿಡಿ ಕೊಟ್ಬಿಡಿ.
ಉತ್ಸಾಹನ ತುಂಬಿದ್ದಾರೆ. ನಮ್ಮ ಇದೇ ಇದೇ ರೀತಿ ನಮ್ಮ ಸಮಾಜದ ಮೇಲೆ ಯಾವಾಗಲೂ ಪ್ರೀತಿ ಇಟ್ಕೊಂಡು ಅಣ್ಣವರು ಎಲ್ಲದಕ್ಕೂ ನಮ್ಗೆ ಸಹಕಾರ ಕೊಡ್ತಾರೆ ಅಂತ ನಂಬ್ಕೊಂಡಿದೀವಿ. ಹಾಗೂ ನಮ್ಮ Aryavaishya ಮಂಡಳಿಯಿಂದ ತಾಯಿ ಕನಿಕಾ ಪರಮೇಶ್ವರಿ ಅಮ್ಮನವ್ರನ್ನ ನಾವೇನ್ ಕೇಳ್ಕೊಂತೀವಿ ಅಂದ್ರೆ, ನಮ್ಮ ಜಯಚಂದ್ರ ಸಾಹೇಬರು ಮುಖ್ಯಮಂತ್ರಿಗಳಾಗ್ಲಿ ಅಂತ ಹೇಳಿ, ಆ ತಾಯಿ ಆಶೀರ್ವಾದ ಮಾಡಲಿ ಅಂತ ಹೇಳಿ ನಾವು ಆ ತಾಯಿನ Aryavaishya ಮಂಡಳಿಯಿಂದ ಕೇಳ್ಕೊಂಡಿದ್ದೀವಿ. ಇದು ಖಂಡಿತ ಆಗುತ್ತೆ. ಆ ತಾಯಿ ನಮ್ಮ ಕನಿಕಾ ಪರಮೇಶ್ವರಿ ಏನ್ ಕೇಳ್ಕೊಂಡ್ರು ಯಾವತ್ತೂ ಇಲ್ಲ ಅಂದಿಲ್ಲ. ಖಂಡಿತ ನಮ್ಮ Aryavaishya ಮಂಡಳಿಯಿಂದ ನಾವು ಕೇಳ್ಕೊಂಡಿದ್ದೀವಿ, ಅದು ಹಾಗೆ ಆಗುತ್ತೆ ಅಂತ ಹೇಳಿ ನಂಬ್ಕೊಂಡು ಆ ತಾಯಿನ ನಾವು ಕೇಳ್ಕೊಂಡಿದ್ದೀವಿ.
ಅರ್ಹ ವ್ಯಕ್ತಿ, ನೂರು ವರ್ಷ ಮಹಾದಾನಿ, ಶೈಕ್ಷಣಿಕ ಕ್ಷೇತ್ರಕ್ಕೆ ಅವ್ರ ಕೊಡುಗೆ ಅಪಾರವಾದ್ದು.
ಅದ ಅದ ಅದು ಪೇಪರ್ ರೆಡಿ ಮಾಡಿ ನಾನು ಮಾಡ್ತೀನಿ.
ತಮ್ಮ ತಮ್ಮ ಆಶ್ವಾಸಕ್ಕೆ.